ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಶನಿವಾರದ ಲಾಗನ್ನು ಶೇರ್ ಮಾಡ್ಕೊಳಕತ್ತೀನಿ. ಆ್ಯಕ್ಚುಲಿ ಈ ವಿಡಿಯೋನ ನಿನ್ನೆ ಶೇರ್ ಮಾಡ್ಕೋಬೇಕಾಗಿತ್ತು, ಬಟ್ ನಿನ್ನೆ ವಿಡಿಯೋ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬೆಳಿಗ್ಗೆ ಶನಿವಾರ ದಿವಸ ನಮಿತ ಸ್ಕೂಲಿಗೆ ಹೋದ್ಲು. ಆಕೆ ಹೋದ್ಮೇಲೆ ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡೀನಿ ನೋಡಿರಿ. ಏನಪ್ಪ ಅಂತಂದರೆ, ಸುಮ್ಮನೆ ದಿನಾಲು ನಾಷ್ಟ ಮಾಡಿ ಮಾಡಿ ಬೇಜಾರಾಗಿರುತ್ತಲ್ಲ, ಅದಕ್ಕೆ ಬೇಡ ಬೇಡ ಒಂದು ಸಲ ನಾಷ್ಟ ಮಾಡೋದು, ಒಂದು ಸಲ ಅಡುಗೆ ಮಾಡೋದು, ಈ ಥರ ಶನಿವಾರ ಅಂತೂ ಮೂರು ಹೊತ್ತು ಅಡುಗೆ ಮಾಡಬೇಕಾಗತ್ತೆ. ಹಾಗಾಗಿ ನಾನೇನು ಮಾಡಿದೆ, ಬೆಳಿಗ್ಗೆನ ಪಾಲಕ್ ಸೊಪ್ಪು ತೊಗೊಂಬಂದಿದ್ರು ಹಿಂದಿನ ದಿವಸ, ಶುಕ್ರವಾರದ ದಿವಸ. ಅದನ್ನು ಹಂಗೆ ಇಟ್ಟಿದ್ದೆ ನಾನು. ಮತ್ತೀಗ ಅದನ್ನೆಲ್ಲ ಬಿಡಿಸ್ಕೊಳಕತ್ತೀನಿ. ಸೊಪ್ಪು ಸಾಂಬಾರು ಮತ್ತು ಚೌಳಿಕಾಯಿ ಪಲ್ಯ, ಅನ್ನ ಮತ್ತು ಚಪಾತಿ ಮಾಡಿದ್ರಾಯಿತು ಅಂತ ಹೇಳಿಬಿಟ್ಟು ಸೊಪ್ಪನ್ನ ಎಲ್ಲ ಬಿಡಿಸ್ಕೊಳಕತ್ತೀನಿ ನೋಡಿರಿ. ನನಗಂತೂ ಪಾಲಕ್ ಸೊಪ್ಪು ಸಾಂಬಾರು ಅಂದ್ರೆ ಭಾಳ ಇಷ್ಟ. ಯಾವಾಗಲೂ ನಾನು ಸೊಪ್ಪು ಸಾರು ಮಾಡಿದ್ರೆ ಪಾಲಕ್ ಸೊಪ್ಪಿನ ಸಾಂಬಾರು ಜಾಸ್ತಿ ಮಾಡ್ತೀನಿ. ಎಲ್ಲ ಮಿಕ್ಸ್ ಸೊಪ್ಪು ಹಾಕಿ ಮಾಡ್ತೀನಿ, ಬಟ್ ಅದು ಅಷ್ಟು ಇಷ್ಟ ಆಗಂಗಿಲ್ಲ. ಬರೀ ಬ್ಯಾಳೆ ಜೊತೆಗೆ ಪಾಲಕ್ ಸೊಪ್ಪು ಹಾಕಿ ಮಾಡಿದ್ರೆ ಸೂಪರಾಗಿರ್ತೈತಿ ಫ್ರೆಂಡ್ಸ್, ರುಚಿಯಾಗಿರ್ತೈತಿ. ಆಮೇಲೆ ಪಾಲಕ್ ಸೊಪ್ಪು ತುಂಬ ಒಳ್ಳೇದು ನೋಡಿರಿ ಹೆಲ್ತಿಗೆ. ಹಾಗಾಗಿ ನಮ್ಮ ಮನೆಗೂ ಕೂಡ ಎಲ್ಲರಿಗೂ ಇಷ್ಟ ಪಾಲಕ್ ಸೊಪ್ಪಿನ ಸಾಂಬಾರು ಅಂದ್ರೆ. ಹಾಗಾಗಿ ಸೊಪ್ಪು ಸಾಂಬಾರು ಮಾಡಿದ್ರಾಯಿತು ಇವತ್ತು ಅಂಥೇಳಿ ಮಾಡಾಕತ್ತೀನಿ. ನಮ್ಮ ನವ್ಯ ಅಲ್ಲೇ ಕುಂದರ್ಸ್ಕೊಂಡೀನಿ ಪಕ್ಕಕ್ಕೆ, ಯಾಕಂದ್ರೆ ಒಬ್ಬಾಕೆ ಅಲ್ಲೇ ಕಿಟ್ಕಿಯಾಗ ನಿಂತ್ಕೊಂಡ್ಬಿಡ್ತಾಳೆ. ಹಾಗಾಗಿ ನಮ್ಮ ಮನೆಯವ್ರು ಏನೋ ಮಾಡ್ತಾಯಿದ್ರು ಅವತ್ತು ಕೆಲಸನ. ಅವರು ಅಲ್ಲೇ ಆಕೆ ಆಕೆ ಅವರು ಕೆಲಸ ಮಾಡ್ತಾಯಿದ್ರಲ್ಲ, ಈಕೆ ಒಬ್ಬಾಕೆ ಯಾಕಾಳ ಅಂತಂದು ನಾನು ಪಕ್ಕಕ್ಕೆ ಕುಂದರ್ಸ್ಕೊಂಡೀನಿ. ಕುಂದರ್ಸ್ಕೊಂಬಿಟ್ಟು ಮಾಡ್ತಾಯಿದ್ದೀನಿ ನೋಡಿರಿ. ಅಡುಗೆ ಎಲ್ಲ ಮಾಡೋದು ವಿಡಿಯೋ ಮಾಡ್ಕೊಲಿಲ್ಲ ಫ್ರೆಂಡ್ಸ್ ನಾನು, ಯಾಕಂದ್ರೆ ನವ್ಯಾಗ ಭಾಳ ಹಸುವಾಗಿಬಿಟ್ಟಿತ್ತು. ಹಾಗಾಗಿ ಆಕೆಗೆ ಮತ್ತು ಇನ್ನು ನಾವು ವಿಡಿಯೋ ಮಾಡ್ಕೊತ ಕೂತ್ಕೊಂಡೆ ಅಂದ್ರೆ ಟೈಮ್ ಆಗುತ್ತೆ, ಭಾಳ ಟೈಮ್ ಹಿಡಿತೈತಿ. ನಾವು ವಿಡಿಯೋ ಮಾಡ್ಕೊತ ಅಡುಗೆ ಮಾಡೋದು, ಕೆಲಸ ಮಾಡೋದು ಅಂತಂದ್ರೆ ಸಾಮಾನ್ಯ ಅಲ್ಲ. ಯೂಟ್ಯೂಬ್ ಮಾಡ್ಕೊತ ನಾವು ಮನೆ ಕೆಲಸ ಮಾಡ್ತೀವಿ ಅಂತಂದ್ರೆ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ಬಂದುಬಿಡ್ಬೋದು. ಮನೆ ಕೆಲಸನೂ ಆಗುತ್ತೆ, ಹೊರಗಡೆ ಕೆಲಸನೂ ಆಗುತ್ತೆ. ಬಟ್ ನಿಮ್ಗೆ ನೋಡೋರಿಗೆ ಅನಿಸುತ್ತೆ, ಇವ್ರು ಕೆಲಸನೂ ಮಾಡ್ತಾರೆ, ದುಡಿಮೆನೂ ಮಾಡ್ತಾರೆ, ಮನೆ ಕೆಲಸನೂ ಮಾಡ್ತಾರೆ ಅನ್ಕೋಬೋದು. ಬಟ್ ಒಂದೊಂದು ಟೈಮಲ್ಲಿ ಟೈಮ್ ಆಗಿಬಿಡುತ್ತೆ ಜಾಸ್ತಿ. ಇದನ್ನು ನಾವು ಕ್ಯಾಮ್ರಾ ಹಾಕೋದು, ತೆಗಿಯೋದು, ಆಫ್ ಮಾಡೋದು, ಆನ್ ಮಾಡೋದು ಭಾಳ ಟೈಮ್ ಹಿಡಿತೈತೆ ನೋಡಿರಿ. ಹಂಗಾಗಿ ಒಂದೊಂದು ದಿನ ಮಾಡ್ಕೊಂಬಿಡ್ತೀನಿ ಅಡುಗೆ ಮಾಡಬೇಕಾದ್ರೆ ವೀಡಿಯೋನ. ಒಂದೊಂದು ದಿವಸ ಟೈಮ್ ಆಗಿರುತ್ತಲ್ಲ, ಮತ್ತು ಇನ್ನು ಭಾಳ ಹಸಿವು ಆಕ್ಕೈತಿ ಈಕಿಗೆ, ಅಳಾಕ ನಿಂದಿರ್ತಾ ಅಂಥೇಳಿ ಅಡುಗೆ ಮಾಡೋದೇನು ವೀಡಿಯೋ ಮಾಡ್ಕೊಲಿಲ್ಲ. ಒಮ್ಮಕ್ಲೆ ಅಡುಗೆ ಆದ್ಮೇಲೆ ತೋರ್ಸಾಕತ್ತೀನಿ ನೋಡಿರಿ. ಪಾಲಕ್ ಸೊಪ್ಪಿನ ಸಾಂಬಾರು, ಸ್ವಲ್ಪ ಚವಳಿಕಾಯಿ ಇದ್ದು ಚವಳಿಕಾಯಿ ಪಲ್ಯ ಮತ್ತು ಚಪಾತಿನೂ ಮಾಡಿ ಹಾಟ್ ಬಾಕ್ಸ್ನಾಗ ಹಾಕಿಟ್ಟೀನಿ. ಆಮೇಲೆ ರೈಸನ್ನು ಕೂಗಿಸಿಟ್ಟಿದ್ದೆ, ಇನ್ನೇನು ಊಟ ಮಾಡೋದಷ್ಟೇ ಕೆಲಸ ಇತ್ತು. ಸೌತೆಕಾಯಿ ಮತ್ತು ಮೂಲಂಗಿ ಹೆಚ್ಚಿ ರೆಡಿ ಮಾಡಿಟ್ಟೀನಿ. ಒಂದು ಲೋಡು ಈಗ ಬಟ್ಟೆನ ಹಾಕಿದ್ವಿ ವಾಷಿಂಗ್ ಮಿಷಿನ್ಗೆ. ಆಮೇಲೆ ಕಾಲಾಗ ಹಾಕೋ ಮ್ಯಾಟು ತೆಗೆದಿಟ್ಟಿದ್ದೆ, ತೆಗೆದು ನೆನೆಸಿಟ್ಟಿದ್ವಿ. ನೋಡ್ಬೋದು, ಶನಿವಾರ ನಮ್ಮ ಮನೆಯವರ ಪೂಜೆ ಮಾಡಿದರು. ಬೆಳಿಗ್ಗೆ ಪೂಜೆ ಮಾಡಿ ಅವ್ರೀಗ ಊಟ ಮಾಡಕತ್ತಾರ. ನಂದಿನ್ನೂ ಊಟ ಆಗಿದ್ದಿಲ್ಲ, ಹಂಗಾಗಿ ಅವರು ಮಾಡಾಕತ್ತಿದ್ರು. ನೀವು ಮಾಡಿರಿ, ನಾನು ಬರ್ತೀನಿ ಅಂತಂದೆ. ಮತ್ತು ಅವ್ರು ಹಾಕ್ಕೊಂಡು ತಿನ್ನಾಕತ್ತಿದ್ರು. ಆಮೇಲೆ ನಮಿತಾನು ಕೂಡ ಸ್ಕೂಲಿಂದ ಕರ್ಕೊಂಬರ್ಬೇಕಾಗಿತ್ತು. ಅವಸರ ಅವಸರವಾಗಿ ತಿಂದು ಹೊಂಟಿದ್ರು ಅವರು ಕೂಡ. ಇವ ಶನಿವಾರ ದಿವಸ ಅವರ ಪೂಜೆ ಮಾಡೋದು, ಯಾಕಂದ್ರೆ ಮನ್ಯಾಗ ಇರ್ತಾರೆ, ಬೆಳಿಗ್ಗೆ ಬೇಗ ಸ್ನಾನ ಮಾಡ್ಕೊಂಬಿಡ್ತಾರೆ ಅವರು. ನಾನು ಲೇಟಾಗಿ ಮಾಡ್ತೀನಲ್ಲ, ಹಂಗಾಗಿ ಹೆಂಗಾದ್ರೂ ನೀವು ಬೆಳಿಗ್ಗೆ ಸ್ನಾನ ಮಾಡಿರ್ತೀರಿ, ಮಾಡಿಬಿಡ್ರಿ ಮನ್ಯಾಗ ಅದ್ರಲ್ಲಿ ಇವತ್ತು ಅಂತ ಹೇಳ್ತೀನಿ, ಮಾಡ್ತಾರೆ ನೋಡಿರಿ. ಈಗ ಹಾಕ್ಕೊಂಡು ನಾನು ಕೂಡ ಊಟ ಮಾಡೋಕೆ 3 ಚಪಾತಿ ಹಾಕ್ಕೊಂಡೀನಿ. ಒಂದಿಷ್ಟು ಸೌತೆಕಾಯಿ, ಮೂಲಂಗಿ ಮತ್ತು ಚವಳಿಕಾಯಿ ಪಲ್ಯ ಅಂತೂ ಸೂಪರಾಗಿತ್ತು ಫ್ರೆಂಡ್ಸು. ಸ್ವಲ್ಪ ಇದನ್ನು ಹಚ್ಕೊಂಡೀನಿ, ಉಪ್ಪಿನಕಾಯಿ, ಮಾವಿನಕಾಯಿ ತೊಕ್ಕೋದು. ನಂಗೆ ಚಪಾತಿ ಜೊತೆಗೆ ಭಾಳ ಇಷ್ಟ ಆಗುತ್ತೆ ಅದು ಮಾವಿನಕಾಯಿ ತೊಕ್ಕು ಹಚ್ಕೊಂಬಿಟ್ಟು ಮತ್ತು ಪಲ್ಯದ ಜೊತೆ ತಿನ್ನೋಕೆ. ಮತ್ತು ಮೂಲಂಗಿ ಸೌತೆಕಾಯಿ ಅಂತೂ ಬೇಕೇ ಬೇಕು ನೋಡಿರಿ. ಇದ್ರೆ ತಿಂತೀವಿ, ಇಲ್ಲಾಂದ್ರೆ ಖಾಲಿಯಾಗಿದ್ದು ತೊಗೊಂಬರ್ರಿ ಅಂತಂದು ಹೇಳಿದ್ದೆ, ತೊಗೊಂಬಂದಿದ್ರು ಅವರು. ಹಸಿ ತರಕಾರಿ ತಿನ್ನೋದು ತುಂಬ ಒಳ್ಳೆಯದು, ಜೀರ್ಣಕ್ರಿಯೆ ಪಚನ ಆಕೈತಿ ಉಂಡಿದ್ದೆಲ್ಲ. ಹಾಗಾಗಿ ಈ ರೀತಿ ನಾವು ಸೈಡಲ್ಲಿ ಹಸಿ ತರಕಾರಿ ತಿಂದ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಅದು ಆದಮೇಲೆ ಊಟ ಗೀಟ ಆಯಿತು. ನಮಿತಾನು ಬಂದಳು 1 ಗಂಟೆಗೆ, ಆಕಿನೂ ಊಟ ಮಾಡಿ ಮಲ್ಕೊಂಡ್ಳು. ನಮ್ಮ ಮನೆಯವರು ಕೂಡ ಮಲ್ಕೊಂಬಿಡ್ತಾರೆ ಮಧ್ಯಾಹ್ನ ಟೈಮಲ್ಲಿ ಇದ್ದರು ಅಂದ್ರೆ ಮನ್ಯಾಗ. ಮತ್ತು ಸಾಯಂಕಾಲ 4 ಗಂಟೆಗೆ ಎದ್ವಿ. ಎದ್ದ ಮೇಲೆ ನಾನು ಮಲ್ಕೊಂಡಿಲ್ಲ, ಯಾಕಂದ್ರೆ ನಾವೇ ಮಕ್ಕೊಳೋದಿಲ್ಲ. ಅವರಿಬ್ಬರು ಇದ್ರೆ ಆಕೆ ಮಕ್ಕೊಳಂಗಿಲ್ಲ. ಅವರಿಬ್ಬರು ಇಲ್ಲ, ಮನ್ಯಾಗ ಯಾರೂ ಇಲ್ಲ ಅಂದ್ರೆ ಒಬ್ಬಾಕೆ ನಾನು ಆಕೆ ಇಬ್ಬರೇ ಇದ್ರೆ ಮಕ್ಕೊಂಬಿಡ್ತಾಳೆ. ಅವರಿಬ್ಬರು ಇದ್ರೆ ಅದೇನೇನು ಸಂಡೇ ಸ್ಯಾಟರ್ಡೆ ನಿದ್ದೆನೇ ಮಾಡಲ್ಲ ಆಕೆ ಮಧ್ಯಾಹ್ನ. ಮತ್ತೀಗ ಅವರಿಬ್ಬರು ಮಕ್ಕೊಂಡಿರ್ತಾರೆ, ನಾನು ಮಕ್ಕೊಂಬಿಟ್ರೆ ಹುಡುಗಿ ಒಂದಾಗುತ್ತೆ ಅಂಥೇಳಿ ನಾನು ಮಕ್ಕೊಂಡಿದ್ದಿಲ್ಲ, ಹಂಗೆ ಟೈಮ್ ಪಾಸ್ ಮಾಡ್ತಾಯಿದ್ದೆ ಆಕಿನ ಕರ್ಕೊಂಡು. ಅದಾದಮೇಲೆ ಎದ್ವಿ, ಅವರು ಎದ್ದರು, ಎಲ್ಲರೂ ಎದ್ದರು. ಮತ್ತು ಇವನ್ನ ಸುಲಿದು ಕೊಟ್ಟಿದ್ದರು, ಮುಂಚೆನೇ ಸುಲಿದು ಇಟ್ಟಿದ್ರು ಅವರು ಮಕ್ಕೊಳೋದ್ಕಿಂತ ಮುಂಚೆ. ಏನಪ್ಪ ಅಂದರೆ ಕಿತ್ತಳೆ ಹಣ್ಣು ತೊಗೊಂಬಂದಿದ್ರು ಹಬ್ಬಕ್ಕೆ, ಶಿವರಾತ್ರಿ ಹಬ್ಬಕ್ಕೆ ಎಲ್ಲ ಹಣ್ಣು ತೊಗೊಂಬಂದಿದ್ರು ನೋಡಿರಿ ಅವಾಗ. ಅದನ್ನು ಈಗ ನಾನು ಜ್ಯೂಸ್ ಮಾಡಿಕೊಡು ತಣ್ಣಗೆ ನೀರು ಹಾಕಿ ಅಂತಂದರು. ಮತ್ತೊಂದು ಸ್ವಲ್ಪ ನೀರು ಫ್ರಿಜ್ನಾಗೂ ಕೂಡ ಹಾಕಿಟ್ಟಿದ್ವಿ ನಾವು. ತಣ್ಣನೆ ಕೋಲ್ಡ್ ನೀರಿತ್ತು. ಮತ್ತು ಜ್ಯೂಸಿಗೆ ಹಾಕಿ ಮಾಡಾಕತ್ತಿದ್ದೆ. ಸ್ವಲ್ಪ ಸಕ್ಕರೆ ಹಾಕಿದೆ. ಸಕ್ಕರೆ ಹಾಕು ಅಂತಂದರು, ಬ್ಯಾಡ್ರಿ ಸಕ್ಕರೆ ಜಾಸ್ತಿ ಹಾಕ್ಕೊಂಡು ಕುಡಿಬಾರ್ದು, ಒಳ್ಳೇದಲ್ಲ, ಹಂಗೆ ನ್ಯಾಚುರಲ್ ಆಗಿ ಕುಡಿಬೇಕು ಜ್ಯೂಸು ಅಂತಂದೆ. ಸ್ವಲ್ಪ ಹಾಕು, ತೀರ ಇದಾಕೈತಿ ಅಂತಂದರು. ಇದು ನೋಡಿರಿ, ಕಿತ್ತಳೆ ಹಣ್ಣಿನ ಜ್ಯೂಸ್ ಮಾಡೋದಂತೂ ಭಾಳ ತಮಾಷೆ ಆಗಿಬಿಟ್ಟಿತ್ತು ನನಗೆ. ಯಾಕಂದ್ರೆ ಜಾಸ್ತಿ ನಾವು ಗ್ರೈಂಡ್ ಮಾಡಿದರೆ ಏನಾಗುತ್ತಂದ್ರೆ ಕಹಿ ಬಂದ್ಬಿಡ್ತೈತಿ. ಅದರೊಳಗೆ ಇರ್ತಾವೆ ನೋಡಿರಿ ಬೀಜ, ಬೀಜನ ತೆಗೆದ್ಬಿಟ್ಟು ಹಾಕಿದರೆ ಏನಾಗಲ್ಲ. ಬೀಜನ ಸೇರಿಸ್ಬಿಟ್ಟು ಹಾಕಿಬಿಟ್ರೆ ಕಹಿ ಆಗಿಬಿಡ್ತೈತಿ. ಇದು ಜ್ಯೂಸರು ತೊಗೊಂಡಿವಿ, ಬಟ್ ಇದು ಸೋಸಿದ್ರೆ ಘನಾ ಟೈಮ್ ಹಿಡಿತೈತಿ ನೋಡಿರಿ. ಈ ಥರ ಸೋಸಿದ್ರೆ ಭಾಳ ಟೈಮ್ ಹಿಡಿತೈತಿ. ನಾನು ಟ್ರೈ ಮಾಡಿದೆ ಬರುತ್ತಾ ಏನೋ ಅಂತಂದು ಎರಡು ಮೂರು ಸಲ, ಒಂದು ಸಲ ಅದ್ರದ್ದು ಓಪನ್ ಮಾಡಿ ಹಾಕಿದೆ, ಒಂದು ಸಲ ಹಿಂಗೆ ಮಾಡಿ ಹಾಕಿದೆ. ಇದು ಬರ್ಲಾರ್ದ ಲೆಕ್ಕ ಬಿಡು ಇದು ಅಂತೇಳ್ಬಿಟ್ಟು ಮತ್ತೆ ಬಡ ಬಡ ಅಂತ ತೆಗೆದು ಓಪನ್ ಮಾಡಿ ಹಾಕಕ್ಕೆ ಹೋದೆ. ಬಟ್ ಅದು ಎಲ್ಲ ಪಲ್ಪು ಮತ್ತು ಬೀಜ ಎಲ್ಲ ಸೇರೇ ಬರಕ್ಕೆ ನಿಂತು ನೋಡಿರಿ. ಟ್ರೈ ಮಾಡ್ತಾನೇ ಇದ್ದೀನಿ, ಬರುತ್ತೆ ಬೇಗ ಬೇಗ ಜ್ಯೂಸ್ ಹೊರಗೆ ಅಂತಂದ್ರೆ ಬರೋಕೆ ತಯಾರಿದ್ದಿದ್ದಿಲ್ಲ. ನಾನು ನಗಾಕುಂತಿದ್ದೆ ನೋಡಿರಿ. ಮತ್ತು ಆಮೇಲೆ ನಮ್ಮ ಮನೆಯವರು ಸಂಡ್ಗೆ, ಇದು ಚಹಾ ಸೋಸೋ ಸಂಡ್ಗೆ ತೊಗೊಂಡು ಹಾಕಿಬಿಡು ಅಂತಂದ್ರೆ, ಮತ್ತು ಚಹಾ ಇದು ಜ್ಯೂಸ್ ಸ್ಟ್ರೈನರ್ ಐತಿ, ಬಟ್ ಅದನ್ನು ತೊಗೊಲಿಲ್ಲ ನಾನು. ಚಹಾ ಸೋಸೋದು ಸಾನ್ಗಿನ ತೊಗೊಂಡು ಸೋಸಿದೆ. ಚೆನ್ನಾಗಿತ್ತು, ಆದ್ರೂ ಅದು ಕಹಿ ಬಂದೇ ಬಿಡ್ತೈತೆ ನೋಡಿರಿ. ಕಿತ್ತಳೆ ಹಣ್ಣಿನ ಜ್ಯೂಸಿಂದು ಒಂದು ಸ್ವಲ್ಪ ಕಹಿ ಇದ್ದೇ ಇರ್ತೈತಿ. ನಾವು ಎಂಥ ಸಕ್ಕರೆ ಹಾಕಿ ಮಾಡ್ತೀವಿ ಅಂದ್ರೂ ಅಷ್ಟು ಕಹಿ ಇರುತ್ತೆ. ಬಟ್ ಏನಂದರೆ ಅದು ಜ್ಯೂಸ್ ಮಾಡೋದಕ್ಕಿಂತ ಮುಂಚೆ ಅದ್ರ ಬೀಜ ಎಲ್ಲ ತೆಗೆದ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ನೋಡಿರಿ. ಸೋಸ್ಕೊಳಕತ್ತೀನಿ ಈಗ. ಒಳ್ಳೇದು, ತುಂಬ ಒಳ್ಳೆಯದು. ವಿಟಮಿನ್ ಸಿ ಇರುತ್ತೆ ಕಿತ್ತಳೆ ಹಣ್ಣಲ್ಲಿ. ಈ ಥರ ಮನೇಲೇ ಮಾಡಿ ಮಕ್ಕಳಿಗೆ, ಮನೆಯವ್ರು ಎಲ್ಲರಿಗೂ ಮಾಡಿಕೊಟ್ರೆ ಇಷ್ಟಪಟ್ಟು ಕುಡಿತಾರೆ. ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹೊರಗಡೆ ಹೋಗಿ ಅದು ಒಂದು 30-40 ರೂಪಾಯಿ ಫ್ರೆಂಡ್ಸು ಒಂದು ಗ್ಲಾಸಿಗೆ. ಅಷ್ಟು ಕೊಡೋದಕ್ಕಿಂತ ಮನೆಯಲ್ಲೇ ಹಣ್ಣು ತೊಗೊಂಬಂದು ಮನೆ ಮಂದಿ ಎಲ್ಲ ಕುಡಿಬೋದು. ನಾನು ಸ್ವಲ್ಪ ಕುಡಿದು ಟೇಸ್ಟ್ ಮಾಡಕತ್ತಿದ್ದೆ, ಬಾಯಾಗ ನೀರು ಬರಕತ್ತಿದ್ವು. ಹುಳಿ ನೋಡಿರಿ, ಅದು ಹುಳಿ ನೋಡಿದ್ರೆ ಬಾಯಾಗ ನೀರು ಬಂದೇ ಬರ್ತವೆ ಯಾರಿಗಾದ್ರೂ. ಚೆನ್ನಾಗಾಗಿತ್ತು, ಸ್ವಲ್ಪ ಕಹಿ ಬಂದಿತ್ತು ಇದ್ದಿದ್ದು ಹೇಳಬೇಕು, ಯಾಕಂದ್ರೆ ಬೀಜ ಸೇರಿಸ್ಬಿಟ್ಟು ಹಾಕಿದ್ವಲ್ಲ, ಹಾಗಾಗಿ ನೋಡ್ಬೋದು. ಅದನ್ನು ಈ ಥರ ಹಿಂಡಿ ಹಿಂಡಿ ತೆಗಿತಾ ಇದ್ದೀನಿ ನಾನು. ಆಮೇಲೆ ನಮ್ಮ ನವ್ಯಾಗನು ಕೂಡ ಕುಡಿಸಿದೆ, ಆಕಿನೂ ಕುಡಿದ್ಲು. ಒಂದು ಎರಡು ಗುಟುಕಷ್ಟೇ ಕುಡಿತಾಳೆ ಆಕಿ, ಜಾಸ್ತಿ ಕುಡಿಯೋಕೆ ಹೋಗಲ್ಲ. ನೋಡಿರಿ ಎಷ್ಟು ಜ್ಯೂಸ್ ಬಂದೈತಿ. ಒಂದು ಎರಡು ಗ್ಲಾಸ್ ಜ್ಯೂಸ್ ಆಯಿತು. ನಾವು ಒಂದು ಗ್ಲಾಸ್ನ ನಾನು ನವ್ಯ ಕುಡಿದ್ವಿ, ಇನ್ನೊಂದು ಗ್ಲಾಸು ನಮ್ಮ ನಮಿತಾ ಅವರಪ್ಪ ಕುಡಿದ್ರು. ನೋಡಿರಿ ಬಾಯಾಗ ಹಾಕಿನಿ, ಬಾಯಿ ಉಬ್ಬಿಸ್ಕೊಂಡು ಹೆಂಗೆ ನಿಂತಾಳೆ. ಇವರು ನಾ ಮಾಡ್ತೀನಿ ಕೊಡು ಅಂತಂದರು, ಮತ್ತು ಅವ್ರು ಮಾಡಕ್ಕೆ ನಿಂತರು ಜ್ಯೂಸನ್ನ. ಅವರಿಗೆ ನಮಿತಾಗ ಅವ್ರು ಮಾಡಿಕೊಂಡ್ರು. ಇದು ನಾನು ಮಾಡಿದ್ದು ನೋಡಿರಿ, ಇದು ನನಗೆ ನವ್ಯಾಗ. ಈಗ ಒಂದು ಸ್ವಲ್ಪ ಕುಡಿಸಿದ್ದೆ, ಮತ್ತು ಇನ್ನೊಂದು ಸ್ವಲ್ಪ ಹಾಕಿ ಕುಡ್ಸಿದ್ರೆ ಆಯ್ತು ಆಕಿಗೆ ಅಂತಂದು ಹಾಕಿ ಕುಡ್ಸಾಕತ್ತೀನಿ ನೋಡಿರಿ. ಚಲೋ ಆಗಿತ್ತು, ಭಾಳ ಚೆನ್ನಾಗಿತ್ತು. ಸ್ವಲ್ಪ ಕಹಿ ಇತ್ತು ಅಷ್ಟೇ, ಇನ್ನೇನಿಲ್ಲ. ಸ್ವಲ್ಪ ಸಕ್ಕರೆ ಇನ್ನೂ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರ್ತೈತೆ ಏನೋ. ನಾನು ಜಾಸ್ತಿ ಸಕ್ಕರೆ ಯೂಸ್ ಮಾಡೋಂಗಿಲ್ಲ ಈಗಂತೂ, ಯಾಕಂದ್ರೆ ಒಳ್ಳೇದಲ್ಲ ನೋಡಿರಿ ಸಕ್ಕರೆ. ಹಾಗಾಗಿ ಜ್ಯೂಸ್ ಗೀಸ್ ಎಲ್ಲ ಕುಡಿದ್ವಿ. ಕುಡಿದಾದ್ಮೇಲೆ ನೋಡ್ಬೋದು ಒಂದು ಪಾರ್ಸೆಲ್ ಬಂದಿತ್ತು, ಮೀಶೋದೊಳಗೆ ಆರ್ಡ್ರ್ ಮಾಡಿದ್ದೆ ನಾನು. ನಮ್ಮ ತಂಗಿ ಆರ್ಡ್ರ್ ಮಾಡಿದ್ಲಲ್ಲ, ಆಕೆಗೆ ನಾನು ಹೇಳಿದ್ದೆ, ನನಗೂ ಒಂದು ಆರ್ಡ್ರ್ ಮಾಡು, ನಮ್ಮದು ಯಾಕೋ ನಿಂತು ಬಿಟ್ಟೈತಿ, ಓಡ್ತಾ ಇಲ್ಲ ಅಂತಂದೆ. ಮಾಡಿದ್ಲಾಕಿ ತೊಗೊಂಬಂದಿತ್ತು ಅವತ್ತು ಶನಿವಾರ ದಿವಸ.
ನೋಡಿರಿ, ಓಪನ್ ಮಾಡ್ತಾ ಇದ್ದಾಳೆ. ಏನಿಲ್ಲ, ಟೈಮ್ ಪೀಸ್, ಟೈಮ್ ಪೀಸ್ ಅಂತೀವಿ ನಾವು. ಕ್ಲಾಕು ಚೆನ್ನಾಗಿತ್ತು. ಅದನ್ನು ಓಪನ್ ಮಾಡಾಕತ್ತಾಳೆ ಆಕಿ. ಒಂದೊಂದು ಥರ ಒಂದೊಂದು ಡಿಸೈನ್ ಇರ್ತವೆ. ಇದು ನಮ್ಮ ಡಿಸೈನ್ ಬೇರೆ ಐತಿ, ನಮ್ಮ ತಂಗಿ ಮನ್ಯಾಗಿರೋದು ಅದು ಬೇರೆ ಡಿಸೈನ್ ಐತಿ. ಚೆನ್ನಾಗಿತ್ತು ಫ್ರೆಂಡ್ಸು. ನೋಡಿರಿ, ನವ್ಯ ಹೆಂಗೆ ಮಾಡಕ್ಕುಂತಾಳೆ ನೋಡಿರಿ. ಅವ್ವ ಅವ್ವ ಅಂತಂದು ಬರ್ತಾಳೆ. ಮೊಬೈಲ್ ಹಿಡಿದು ವೀಡಿಯೋ ಮಾಡಕ್ಕೆ ನಿಂತ್ರೆ ಆಕಿಗೆ ಗೊತ್ತಾಗ್ಬಿಟ್ಟೈತಿ ಈಗ. ಈ ಥರದ್ದು ಟೈಮ್ ಪೀಸ್ ಫ್ರೆಂಡ್ಸ್. ಇದಕ್ಕೆ 374 ರೂಪಾಯಿನ ಕೊಟ್ಟೀನಿ. ಡಿಸೈನ್ ಚೆನ್ನಾಗೈತಿ. ನಮ್ಮ ಟೈಮ್ ಪೀಸ್ ನಿಂತೋಗಿತ್ತು, ಹಾಗಾಗಿ ನಾನು ಆರ್ಡ್ರ್ ಮಾಡಿದೆ. ಮತ್ತು ಮರುದಿನ ನಮ್ಮ ಮನೆಯವ್ರು ಏನು ಮಾಡಿದ್ರು, ಅದಕ್ಕೆ ಸೆಲ್ ಹಾಕಿದರು, ಓಡಕ್ಕೆ ನಿಂತು. ಮತ್ತು ಇದಕ್ಕೂ ಒಂದು ಸೆಲ್ ಹಾಕಿದ್ರು. ಅಲ್ಲಿ ನೋಡಿರಿ, ಕೆಳಗೆ ಅಳ್ಳಾಡ್ತೈತಲ್ಲ ಅದು, ಅದಕ್ಕೆ ಕೆಳಗಡೆ ಒಂದು ಸೆಲ್ ಹಾಕಿದ್ರೆ ಅದು ಎನಿ ಟೈಮ್ ಆ ಥರ ಹ್ಯಾಂಗ್ ಆಗ್ತಾ ಇರ್ತೈತಿ ಫ್ರೆಂಡ್ಸ್. ಎಷ್ಟು ಚಂದ ಐತೆ ನೋಡಿರಿ, ಭಾಳ ಚಂದ ಇತ್ತು. ಹಂಗಾಗಿ ಆರ್ಡ್ರ್ ಮಾಡಿದ್ದೆ. ಆಮೇಲೆ ಅವತ್ತು ನಾನು ತೆಲ್ಗುಂಬ ಕವರು, ಬೆಡ್ಶೀಟು ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕಿ ವಾಶ್ ಮಾಡಿದ್ದು, ಮೇಲೆ ಒಣ ಹಾಕಿ ಬಂದಿದ್ವಿ. ಹಾಗಾಗಿ ದಿವಾನ್ ಕವರು ಮತ್ತು ತೆಲ್ಗುಂಬ ಕವರ್ ಹಾಕಿಲ್ಲ, ಅಲ್ಲೇ ಅದಾವು. ಹಂಗೆ ವೀಡಿಯೋ ಮಾಡೀನಿ ನೋಡಿರಿ ನಾನು. ನೋಡಿರಿ, ಟೈಮ್ ಪೀಸ್ ಇಷ್ಟ ಆಯಿತಾ ನಿಮಗೂ ಕೂಡ? ನನಗಂತೂ ಇಷ್ಟ ಆಯಿತು, ನಮಗೆಲ್ಲರಿಗೂ ಇಷ್ಟ ಆಯಿತು. ಇಷ್ಟ ಆದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಚೆನ್ನಾಗೈತಿ ಅಂತಂದು. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಥರ ಏನಾದರೂ ಬಂದಿದ್ದು ಓಪನ್ ಮಾಡೋದಂದ್ರೆ ನಮ್ಮ ನಮಿತಾಗ ಭಾಳ ಇಷ್ಟ. ನಾ ಮಾಡ್ತೀನಿ, ನಾ ಮಾಡ್ತೀನಿ ಅಂತ ನಿಂತು ಬಿಡ್ತಾಳೆ. ಈಗ ನೋಡಿರಿ, ಹಾಕಾಕತ್ತಾರ ಅವರು. ಹಾಕಿದ್ರು ನೋಡಿರಿ, ಚೆನ್ನಾಗಾಯ್ತಾ ಅಂತ ಕೇಳಾಕತ್ತಿದ್ರು. ಕರೆಕ್ಟ್ ಐತೆ ನೋಡು ಅಂತಂದ್ರೆ ಮತ್ತು ನೋಡಾಕತ್ತಿದ್ವಿ. ಚಂದ ಕಾಣಕತ್ತೈತೆ ನೋಡಿರಿ ಆ ಗೋಡೆ ಮೇಲೆ, ಇದ್ರ ಮೇಲೆ, TV ಮೇಲೆ. ಏನೇನೋ Decoration ಮಾಡಬೇಕು ಅಂತೀನಿ, ಬಟ್ ಸುಮ್ಮನೆ ಹಾಳು ಮೂಳು ತರಿಸಿ ದುಡ್ಡು ಹಾಳು ಮಾಡೋದಕ್ಕಿಂತ ನಾಲ್ಕು ದುಡ್ಡು ಕೈಯಾಗಿತ್ತು ಅಂದರೆ ಯಾವಾಗಾರು ನಮಗೇನಾದರೂ ಹೆಲ್ಪ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾನೇನು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಮನೆ Decoration ಮಾಡೋದು, ಕಿಚನ್ Decoration ಮಾಡೋದು, ಈ ಥರ ಎಲ್ಲ ಅಷ್ಟು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ ಫ್ರೆಂಡ್ಸ್. ಇಷ್ಟೇ ಇವತ್ತಿನ video. Thanks for watching. Bye friends.